ನಾವು ಪ್ರತಿಭಟನೆ ಮಾಡಿದ್ದು ಯಾವುದೇ ಸಮುದಾಯದ ವಿರುದ್ಧ ಅಲ್ಲ, ಯಾವುದೇ ಸಮುದಾಯದ ಮುಖಂಡರ ವಿರುದ್ಧ ಅಲ್ಲ. ನಾವು ಮಾಡಿದ್ದು ಏನ್ ತನಿಖೆ ಆಗಿದೆ, ಆ ತನಿಖೆ ಸರಿ ಇಲ್ಲ, ಆ ತನಿಖೆನ ಮರು ತನಿಖೆ ಮಾಡಿ ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವ್ರನ್ನ ಬಂಧಿಸಿ, ಇದಿಷ್ಟೇ ನಮ್ಮ ಅಜೆಂಡಾ ಇದ್ದಿದ್ದು. ನಾವು ಯಾವುದೇ ಸಮುದಾಯದ ವಿರೋಧಿಗಳಲ್ಲ, ಮೊದಲನೇದಾಗಿ ಹೇಳ್ತೀವಿ. ನಾವು ಅಂಬೇಡ್ಕರ್ ಮೇಲೆ ಬಹಳ ಪ್ರೀತಿ ಇದೆ, ಗೌರವ ಇದೆ, ಆದರ ಇದೆ. ಮೊದಲೇ ನಾವು ಏನು ಜ್ಯೋತಿಗೌಡಪುರ ಗ್ರಾಮದಲ್ಲಿ ಘಟನೆ ನಡೀತು, ಆಗ ಒಬ್ಬ ಆರೋಪಿನ ಇವರು ಇಲಾಖೆಯವರು ಬಂಧಿಸಿದ್ರು. ಆಗ್ಲೂ ಕೂಡ ನಾವು ಅವನ ವಿಚಾರಣೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಾಗ್ಲಿ, ವಿಚಾರಣೆ ಆದ್ಮೇಲೆ ಅವನ್ನ ಯಾವಾಗ ಜೈಲಿಗೆ ಬಿಟ್ರು ಆ ಸಂದರ್ಭದಲ್ಲೂ ನಮ್ಮ ಮುಖಂಡರುಗಳಾಗ್ಲಿ ನಮ್ಮ ಸಮುದಾಯದ ಯಾರು ಇಲಾಖೆನ ಒಂದೇ ಒಂದು ಪ್ರಶ್ನೆ ಮಾಡಿಲ್ಲ. ನಾವು ಯಾಕೆ ಅರೆಸ್ಟ್ ಮಾಡಿದೀರಾ, ಯಾವ ವಿಚಾರಣೆ ಮಾಡಿದೀರಾ, ಇದನ್ನ ಮಾಡಿಲ್ಲ. ಇದನ್ನ ಯಾವಾಗ ಅರೆಸ್ಟ್ ಮಾಡಿ ಇಲಾಖೆಯವರು ಕರ್ಕೊಂಡೋಗಿ ಬಲವಂತವಾಗಿ ನೀನು ಇದೇ ತರ ಹೇಳಿಕೆ ಕೊಡಬೇಕು, ಇದೇ ತರ ನೀನು ಒಪ್ಕೋಬೇಕು ಅಂತ ಹೇಗ ಅವನ ಮೇಲೆ ಯಾವಾಗ ಒತ್ತಡ ಹೇರಿ ಹಲ್ಲೆ ಮಾಡಿ ಯಾವಾಗ ಅವನ ಹಿಂಸೆ ಕೊಟ್ಟು ವಾಪಸ್ ಕಳಿಸ್ತು, ಆ ವ್ಯಕ್ತಿ ಯಾವಾಗ ಬಂದು ನಮ್ಮ ಸಮುದಾಯದ ಮುಂದೆ ಅವನ ನೋವನ್ನ ಹೇಳ್ಕೊಂಡ, ಆಗ ನಮಗೆ ಆವಾಗ ಅಲ್ಲಿ ಹುಟ್ಕೋತು ಅನುಮಾನ, ಈ ತನಿಖೆ ಏನೋ ಬೇರೆ ದಿಕ್ಕಲ್ಲಿ ತಲುಪಿದೆ ಅಂತ. ಸರಿ, ಶಿವಕುಮಾರ್ ಅವರು ಹೇಳ್ತಾರೆ, ನೀವು ಯಾರು ಪ್ರಶ್ನೆ ಮಾಡಕ್ಕೆ ಇಲಾಖೆನ, ಅವನ ಅಪರಾಧಿ ಅಲ್ಲ ಅಂತ ಹೇಳಕ್ಕೆ ನೀವು ಯಾರು ಅಂತ ಪ್ರಶ್ನೆ ಮಾಡೋದು. ಇಲಾಖೆಯು ಎಲ್ಲ ಪ್ರಕರಣದಲ್ಲೂ ಸರಿಯಾಗಿ ತನಿಖೆ ಆಗಿದೆಯಾ? ಎಷ್ಟೋ ತನಿಖೆಗಳಲ್ಲಿ ಅಪರಾಧಿ ನಿರಪರಾಧಿಗಳನ್ನ ಅಪರಾಧಿ ಅಂತ ಮಾಡಿದಾರಲ್ಲ. ನಾವ್ ಹೇಳಿದ್ದು ಈ ನಿಜವಾದ ಅಪರಾಧಿಗಳು ಯಾರು ಇರ್ಲಿ ಅವ್ರನ್ನ ಬಂಧಿಸಿ, ಏನು ಆಗಿದೆ ಆ ಘಟನೆಯನ್ನ ನಾವು ಕೂಡ ವಿರೋಧಿಸ್ತೀವಿ. ಯಾವುದೇ ಈ ವ್ಯಕ್ತಿಗಳ ಮೇಲೆ ಘೋಷಣೆ ಕೂಗಿಲ್ಲ. ನಮ್ಮ ನೇರ ಹೋರಾಟ ಬರೀ ಇಲಾಖೆಗೆ ಮಾತ್ರ. ಇಲಾಖೆ ಏನ್ ತನಿಖೆನ ದಾರಿ ತಪ್ಪಿಸಿತ್ತು ಆ ಇಲಾಖೆನ ಸರಿ ಮಾಡಿ ಸ್ಥಳೀಯ ಅಧಿಕಾರಿಗಳನ್ನ ವಜಾಗೊಳಿಸಿ SIT ತನಿಖೆ ಅಥವಾ ಹಾಲಿ ನ್ಯಾಯಾಧೀಶರನ್ನ ನೇಮಕ ಮಾಡಿ ಅನ್ನೋದು ಅಷ್ಟೇ ನಮ್ಮ ಹೋರಾಟ ಆಗಿತ್ತು. ಎರಡು ಸಮಾಜದನ್ನ ಎತ್ತುಕಟ್ಟ ಕೆಲಸನ ಶಿವಕುಮಾರ್ ಪ್ರತಿ ಸರಿನೂ ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿಗಳಲ್ಲಿ. ಅದನ್ನ ನೀವು ಯಾಕೆ ಈ ಹೇಳಿಕೆಗಳನ್ನ ನೋಡಿದ್ರು ಅವ್ರ ಮೇಲೆ ಯಾಕೆ ಕಾನೂನು ಕ್ರಮ ತಗೋತಾ ಇಲ್ಲ ಅಂದ್ರೆ ನಮ್ಗೆ ಇನ್ನೊಂದು ಅನುಮಾನ ಏನಿದೆ, ಅವರ ಹಿಂದೆ ಪೊಲೀಸ್ ಇಲಾಖೆ ನಿಂತು ಈ ತರ ಮಾಡಿಸ್ತಾ ಇದ್ದಾರೆ ಅನ್ನೋ ಇನ್ನೂ ಅನುಮಾನವೂ ಇದೆ ನಮಗೆ. ಮೊದಲು ಶಿವಕುಮಾರ್ ಅವ್ರನ್ನ ಬಂಧಿಸಿ ಅವ್ರನ್ನ ಮುಂಬರುವ ಪರೀಕ್ಷೆಗೆ ಒಳಪಡಿಸಿದ್ರೆ ಈ ಘಟನೆ ಮತ್ತು ಪೊಲೀಸ್ ಇಲಾಖೆಯ ನಿಜವಾದ ಬಂಡವಾಳ ಈಚೆ ಬರ್ತದೆ. ನಮಗೆ ಎಲ್ಲೋ ಒಂದ್ ಕಡೆ ಇದೆಲ್ಲ ಇಲಾಖೆ ನಿಲ್ಲಿಸಿ ಎರಡು ಸಮಾಜಗಳ ನಡುವೆ ತಂದಿಟ್ಟು ತಮ್ಮ ಇದನ್ನ ಬೇಳೆನ ಬೇಯಿಸ್ಕೊಳ್ಳೋ ಕೆಲಸಗಳು ನಡೀತಾ ಇದೆ. ಮಾಡ್ಕೊಂಡು ಕರ್ಕೊಂಡು ಎನ್ಕ್ವೈರಿ ಮಾಡೋದು ನಮ್ಮ ಅಭ್ಯಂತರ ಇಲ್ಲ. ದೈವಿಕವಾಗಿ ಅಲ್ಲೇ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಒಪ್ಪು ಅಂತ.
ಅವರು ಮೆಡಿಕಲ್ ಮಾಡ್ಕೊಂಡಿದ್ದಾರೆ ಅವರು.
ಮೆಡಿಕಲ್ ಆಗಿದೆ, MLC ಆಗಿದೆ ಸರ್. ಆಗಲ್ಲದೆ.